Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಗುರುವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜಿತ್ ಅಂಜನಾ ಜೊತೆ ಮದ್ವೆ ಆಗಕ್ ಇಷ್ಟ ಇಲ್ಲದೆ ಭೂಮಿ ಹತ್ರ ಬಂದು ಒಂದ್ ವರ್ಷಕ್ಕೋಸ್ಕರ ಕಾಂಟ್ರಾಕ್ಟ್ ಮದ್ವೆ ಆಗೋಣ ಅಂತ ಹೇಳಿರ್ತಾನೆ. ದುಡ್ಡು ಅವಶ್ಯಕತೆ ಇದ್ ಭೂಮಿ ಅಜಿತ್ ಕಂಡೀಷನ್ಗೆ ಒಪ್ಕೊಂಡು ಸರಿ ಆಯ್ತು ಅಂತ ಹೇಳ್ತಾಳೆ. ತಾಳಿ ಕಟ್ಟೋಕ್ಕಿಂತ ಮುಂಚೆನೆ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿಸ್ಕೊಂಡು ಅಜಿತ್ ತಾಳಿ ಕಟ್ಟಿ ಮನೆ ಕರ್ಕೊಂಡ್ ಬರ್ತಾನೆ. ಈ ಕಡೆ ಮನೆಯಲ್ಲಿ ಅಂಜನಾ ಮತ್ತೆ ಅಜಿತ್ ಇಬ್ರಿಗೂ ನಿಶ್ಚಿತಾರ್ಥ ಏರ್ಪಡಿಸಿರ್ತಾರೆ. ರಿಲೇಟಿವ್ಸ್ ಕೂಡ ಮನೆ ತುಂಬಾ ಸೇರಿರ್ತಾರೆ. ಅಜಿತ್ ಮತ್ತೆ ಭೂಮಿ ಇಬ್ರು ಮನೆ ಬಾಗ್ಲಿಂಗ್ ಬಂದಿದ್ ನೋಡಿ ಅಂಜು ಜೋರಾಗಿ ಮಾಮ್ ಅಂತ ಕೂಗ್ತಾಳೆ. ಏನಾಯ್ತು ಅಂತ ಹೇಳಿ ಎಲ್ರೂನು ಓಡ್ ಬಂದ್ ನೋಡಿದ್ರೆ ಅಜಿತ್ ಮತ್ತೆ ಭೂಮಿ ಇಬ್ರು ಮದ್ವೆ ಆಗ್ ಬಂದ್ ನಿಂತಿರ್ತಾರೆ. ಅಜಿತ್ ಏನಿದು ಅಂತ ಅಮ್ಮ ಕೇಳ್ಬೇಕಾದ್ರೆ, ನಾನು ಇವಳನ್ನ ಮದ್ವೆ ಆಗಿದ್ದೀನಿ, ಇವಳು ನನ್ನ ಹೆಂಡತಿ, ನಿಮ್ಮ ಆಶೀರ್ವಾದ ತಗೊಳ್ಳೋದಕ್ಕೆ ನಾವಿಲ್ಲಿಗ್ ಬಂದಿರೋದು, ದಯವಿಟ್ಟು ನಮ್ಗೆ ಆಶೀರ್ವಾದ ಮಾಡಿ ಅಂತ ಅಜಿತ್ ಕೇಳ್ತಾನೆ. ಏನ್ ಹೇಳ್ತಾ ಇದೀಯ ಅಜಿತ್ ನೀನು? ಏನು ಮಕ್ಳಾಟ ಆಡ್ತಾ ಇದೀಯಾ? ಮನೇಲಿ ಇಲ್ಲಿ ನಿಶ್ಚಿತಾರ್ಥ ಇಟ್ಕೊಂಡು ಅಲ್ಲೋಗಿ ಮದ್ವೆ ಆಗ್ ಬಂದಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ಏನಿದು ಅಜಿತ್ ಅಂತ ಶ್ರವಣ್ ಕೇಳ್ತಾರೆ. ನನ್ ಮಗಳು ನಿಶ್ಚಿತಾರ್ಥ ಮುರ್ದ್ ಬಿದ್ದಿದೆ, ನಾಳೆ ದಿನ ಅವಳನ್ನ ಯಾರ್ ಮದ್ವೆ ಆಗ್ತಾರೆ, ಯಾಕೆ ಈ ತರ ನಮ್ಗೆಲ್ಲ ಮೋಸ ಮಾಡ್ದೆ ಅಂತ ದೇವ್ಯಾನಿ ಕೇಳ್ತಾರೆ. ಇದು ನನ್ ಜೀವನ, ನನ್ಗೆ ಹೇಗ್ ಇಷ್ಟ ಬರುತ್ತೋ ಹಾಗೇನೆ ನಾನ್ ಬದುಕೋದು, ನಾನು ಯಾರಿಗೋಸ್ಕರನೂ ಚೇಂಜ್ ಆಗಕ್ಕಾಗಲ್ಲ ಅಂತ ಅಜಿತ್ ಹೇಳ್ತಾನೆ. You cheater, ನಿನ್ನಿಂದನೇ ಇಷ್ಟೆಲ್ಲ ಆಗಿರೋದು, ಒಂದು ಟೀ ಅಂಗಡಿ ಇಟ್ಕೊಂಡಿರೋ ಹುಡ್ಗಿಗೆ ನನ್ನ ಜೊತೆ ಬೇಕಾಗಿತ್ತಾ ಅಂತೇಳಿ ಭೂಮಿ ಕೆನೆಗ್ ಬಾರ್ಸಕ್ಕೆ ಅಂತ ಅಂಜು ಹೋಗ್ತಾಳೆ. ಅಂಜು ಕೈ ಹಿಡ್ದು, ಇವಳು ಈಗ ನನ್ನ ಹೆಂಡ್ತಿ, ಅವಳಿಗೇನಾದ್ರೂ ಮಾಡೋಕ್ಕೂ ಮುಂಚೆ ನಾನಿದ್ದೀನಂತ ಎಲ್ರು ನೆನ್ಪಿಟ್ಕೊಳ್ಳಿ ಅಂತ ಅಂಜುಗೆ ಅಜಿತ್ ಬೈತಾನೆ. ಅದೇ ಕೋಪದಲ್ಲಿ ಅಂಜು ಓಡೋಗಿ ರೂಮ್ ಬಾಗ್ಲ ಹಾಕೊಂತಾಳೆ. ಎಲ್ರು ಅವಳು ಏನ್ ಮಾಡ್ಕೊಂತಾಳೋ ಅಂತೇಳಿ ಅವಳ ಹಿಂದೆನೆ ಓಡೋಗ್ತಾರೆ ಚೆನ್ನಾಗ್ ಬೈದು. ಈ ಕಡೆ ಅಂಜುಗೆ ಆರತಿ ಮಾಡೋರು ಕೂಡ ಯಾರು ಇರಲ್ಲ. ಕೊನೆಗೆ ಅಜಿತೆ ಒಳಗಡೆ ಹೋಗಿ ಆರತಿ ತಟ್ಟೆ ತಂದು ಭೂಮಿಗೆ ಆರತಿ ಮಾಡಿ ಮನೆ ಒಳಗಡೆ ಕರ್ಕೊಂತಾನೆ. ಅಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ಈ ಧಾರಾವಾಹಿ ನಿಮ್ಗೆ ಇಷ್ಟ ಇದ್ರೆ, ಪೂರ್ತಿ ಎಪಿಸೋಡ್ ಬೇಕಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅಪ್ಲೋಡ್ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.